ಏ ಹಾರ್ಸತಾಳಲ್ಲೋ. ಹೆಂಗೆ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ, ಯಾಕಂದ್ರೆ
बॉल के साथ किया जाता है।
उसको पता नहीं कैसे. ನೋಡ್ರಿ, ಈಗ ಐಶ್ವರ್ಯ ಆ ಡ್ರೆಸ್ ತೆಗೆದು ಚೂಡಿದಾರ್ ಹಾಕೊಂಬಂದು. ನಮಗೇನು ಗೊತ್ತಿತ್ತ ಗುಡಿಗೆ ಬರ್ತೇವಂತ. Welcome back to channel ಮುದ್ದು ವೀಕ್ಷಕರೇ. ಚಾನಲ್ ಹೊಸದಾಗಿದ್ರಿ ಅಂದರೆ ಒಂದು ಬಿಟ್ಟು ಎರಡು ಬಿಟ್ಟು ಒಂದು 10 ವಿಡಿಯೋ ನೋಡ್ರಿ. ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ಈ ವ್ಲಾಗ್ ನೋಡೋಕೆ ಬಂದಿರಿ ಅಂದ್ರೆ ಪಟ ಪಟ ಒಂದು ಲೈಕ್ ಹೊಡೆದ್ಬಿಡ್ರಿ. ಇಲ್ಲ ಅಂದರೆ ಕೊನೆವರೆಗೂ ನೋಡ್ರಿ. ಇಷ್ಟ ಆದರೆ ಲೈಕ್ ಮಾಡಿಲ್ಲ, ನೀವು ಡಿಸ್ಲೈಕ್ ಕೂಡ ಮಾಡ್ಬೋದು ಅಂತ ಹೇಳ್ತಾ welcome back. Morning ಎಲ್ಲ ಮುದ್ದು ವೀಕ್ಷಕರೇ. ಐಶ್ವರ್ಯ ಅಂತೂ ರೆಡಿ ಆಗ್ಯಾಳ, ನಾವು ರೆಡಿ ಆಗೋಣ ಅಂತ ಪಡ ಪಡ.
9:10 ಆಗಿದೆ.
ಮಾರ್ನಿಂಗ್ ಹೆಂಗೆ ಕಾಣ್ತೈತೆ, ನೈಟ್ ಹೆಂಗೆ ಕಾಣತೈತೆ. ವಾವ್, ಅಮೇಝಿಂಗ್ ಅಲ್ಲ ಐಶು? ಐಶ್ವರ್ಯ ಹುಡ್ಕಾಡತ್ತ, ಆವಾಜ್ ಎಲ್ಲಿಂದ ಬಂತಪ್ಪ ಅಂತೇಳಿ. ಕಾಣವಲ್ಲ ನಾನು, ಯಾಕಂತ ತಲೆ ಮೇಲತ್ತೇನೆ. ಇಲ್ಲೇ ಇಲ್ಲೇ ಇಲ್ಲೇ. ಫೈನಲಿ ಬಿಸಿಲು ಕಾಣಕತ್ತ. ಆ್ಯಂಡ್ ಈಶು ವರ್ಯ ಬರತ್ತಾಳ ನೋಡ್ರಿ. ಹೊರಗಿಂದ ಬಿಲ್ಡಿಂಗ್ ಹಿಂಗೆ ಕಾಣ್ತಾವ. ಒಂದು ಯಾಕೆ ಲೈಕ್ ಆಗಲಿಲ್ಲ, ಬರೀ ಗ್ಲಾಸ್ ಗ್ಲಾಸ್ ಗ್ಲಾಸ್, ನ್ಯಾಚುರಲ್ ಗಾಳೇ ಇಲ್ಲ. ಹೆಂಗಿರುದು ಇಲ್ಲಿ? ಬಿಟ್ಟನ್ರಿ 9 ಆದ್ರೂ ಇನ್ನೂ 6 ಆಗೈತೆ ತಗೋ ಅಂತ ಹೇಳಿ, ಯಾಕಂದ್ರೆ ಬಿಸಿಲೇ ಇಲ್ಲ. ಇದ ರೆಸ್ಟೋರೆಂಟ್. ನಿನ್ನೆ ಹೆಂಗೆ ಬರತ್ತಿತ್ತು ವಿಡಿಯೋ, ಬಟ್ ಇವತ್ತು ಹೆಂಗೆ ಬರತ್ತೆ ನೋಡ್ರಿ. ಇದೇನೋ ಎಂಜಾಯ್ ರೆಸ್ಟೋರೆಂಟ್ ಅಂತ. ಇದು ನಮ್ಮ ಬಿಲ್ಡಿಂಗ್ನಾಗ ಇರಲಿಲ್ಲ, ಬಟ್ ಈ ಬಿಲ್ಡಿಂಗ್ನಾಗ ಐತಿ. ನೋಡೋಣ, ಬ್ರೇಕ್ಫಾಸ್ಟ್, ಲೈಟ್ ಬ್ರೇಕ್ಫಾಸ್ಟ್ ಮಾಡಿ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಕ್ಕೆ ಹೋಗೋಣ ಅಂತ. ನಾ ಅದೇನೆ, ಅಭಿಷೇಕ್ ಅದಾನ, ಆಮೇಲೆ ಐಶ್ವರ್ಯ ಅದಾಳ. ಏನ್ ಮಾತಾಡ್ಬೇಕ್ರಿ, ಗೊತ್ತಾಗತ್ತೆ. ಸೊ ಮಸ್ತ್ ಇವತ್ತ ಎಕ್ಸ್ಪ್ಲೋರ್ ಮಾಡೋಣ ಅಂತ ನಮ್ಮ ಅಭಿಷೇಕ ನಮ್ಮ ಜೊತೆ ಬಂದಾನ. ಆ್ಯಂಡ್ ಇವತ್ತೇನಾತ್ರಿ, ಐಶ್ವರ್ಯ 8:45ಕ್ಕೆ ಎಬ್ಬಿಸ್ಬಿಟ್ಲು ನನ್ನ. ಇಲ್ಲ, 8ಕ್ಕೆ ಎಬ್ಬಿಸ್ಬಿಟ್ಲು, 8:45ಕ್ಕೆ ಅಲಾರ್ಮ್ ಇಟ್ಟಿದ್ದೆ. ನಿದ್ದೆಲ್ಲ ಹಾಳಾತ್ ನಂದು. ಮತ್ತು ನೋಡಿದ್ರಿ, ಮೊನ್ನೆ 12 ತಾಸು ಡ್ರೈವ್ ಮಾಡಿ ಬಂದಿದ್ವಿ, ಅದಾದ್ಮೇಲೆ ನಿದ್ದೆ ಆಗೇ ಇಲ್ಲ. ನಿನ್ನೆ ಫುಲ್ ಡೇ ಶೂಟ್ನಾಗನ ಹೋತು. ಬಟ್ ಬರ್ರಿ, ಇವತ್ತು ಎಕ್ಸ್ಪ್ಲೋರ್ ಮಾಡೋಣ ಅಂತ ನಮ್ಮ ಅವ್ಯಾನ್ ಜೊತೆ, ನಮ್ಮ ಐಶಾನ್ ಜೊತೆ. ಮಸ್ತ್ ಬಿಸಿ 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 ಅವಲಕ್ಕಿ ಆರ್ಡರ್ ಮಾಡೇವಿ. ಆ್ಯಂಡ್ ಅಭಿಷೇಕ್ ಅಂತೂ ಮಾವಾರಿ ಅವಲಕ್ಕಿ ಹೊಡಿಯೋಣ ಅಟ್ಯಾಕ. ಅದನ್ನ ಆನ್ ಮಾಡೋದು ಐತ ನೋಡು.
ಮಸ್ತ್ ಇಲ್ಲೆಲ್ಲ ಗೇಮ್ಸ್ ಎಲ್ಲ ಅದಾವ್ರಿ ಆಡೋಣಂತ. ಇಲ್ಲಿ ಕುಂಡ್ರಾಕ ಜಾಗ ಐತಿ. ಈಗ ಆಡೋದ ಹೆಂಗೆ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ, ಯಾಕಂದ್ರೆ
बॉल के साथ किया जाता है।
उसको पता नहीं कैसे।
नहीं नहीं, पता है, बस खेल रही हूँ।
ಸೊ ಸ್ನೇಹಿತರೆ, ನಂಗೆ ಮಾಡಕ್ ಬರಂಗಿಲ್ಲ, ಅದಕ್ಕೆ ಹಿಂಗೆ ಮಾಡಿ ಬಿಡಾಕ ಬರೋದು ನಮ್ಗೆ. ಏ, ತಡೀರಿ. ಸೊ ಸ್ನೇಹಿತರೆ, ನೋಡ್ರಿ ಈಗ. ಹೋಗ ಹೋಗ ಹೋಗ.
ಜೋರಾತ್ರಿಪ್ಪ. ಅತಿ ಉತ್ತಮ ಆಟಗಾರ ಆಕಾಶ್ ಪುಟ್ಟಿ. ಹಾಗೆ ಈ ಕಡೆನೂ ಕೂಡ ಐಶ್ವರ್ಯ ಪುಟ್ಟಿ ಅವರು. ಇಲ್ಲ ಇಲ್ಲ, ಒಂದು ಗೋಲ್ ಮಾಡಿದಾರೆ.
ಸೊ ಹಿಂಗೆ ಮಷ್ಕರೆ ಮಾಡ್ಕೊಂತ ಮೂರು ಜನ ಆಟ ಆಡಿದ್ರಿ, ಭಯಂಕರ ಮಜಾ ಬಂತು. ಇಬ್ರು ಆಡಿದ್ವಿ. ಈಗ ಐಶ್ವರ್ಯ ಮತ್ತು ಅಭಿಷೇಕ್ ಆಡತ್ತಾರ. ಅಭಿಷೇಕ ಹೆಟ್ ಏ ಖಾರ್ಸತಾಳಲು ಅವ್ರಿಗೆ ಓದಾಕ ಓದ್ತೇನೋ?
ಎಲ್ಲ ಓದ್ಬಿಟ್ಟೇನ್ ಬಿಡ್ರಿ.
ಬ್ಯಾಡು, ಒಂದು ಸ್ವಲ್ಪ ಇಂಗ್ಲೀಷ್ ಇಂಪ್ರೂವ್ ಆಗ್ತದೆ.
ಸಾಕು.
English with Professor Abhishek Mokhashi ಅಂತ.
ಅವರೆಲ್ಲ ಅದಾರಲ್ಲ, ಅವರೆಲ್ಲ ನಮ್ ಗೆಳೆಯರ್ದಂಗ ಅವ್ರ.
ಎಲ್ಲ ಕಲಿಸ್ಬಿಟ್ಟಾರ.
ಎಲ್ಲ ಕಲಿಸ.
ಸೊ ನೀವು ನೋಡ್ಬೋದು ಮಾರ್ನಿಂಗು ಈ ಪ್ರಾಪರ್ಟಿ ಹೆಂಗೆ ಕಾಣ್ತದೆ ಹೊರಗಡೆಯಿಂದ. ಭಾರಿ ಸಖತ್ತಿತ್ತು ರೀ. ಆ್ಯಕ್ಚುಲಿ ನಾನು, ಅಭಿಷೇಕ್, ಐಶ್ವರ್ಯ ಭಾಳ ಮಜಾ ಮಾಡಿದ್ವಿ. ಈಗ ಎಕ್ಸ್ಪ್ಲೋರ್ ಮಾಡೋಣ ಅಂತ. ನಾನು ಉಂಗುರ ಇಲ್ಲೇ ಇರ್ಬೇಕಪ್ಪ ದೇವ್ರೇ, ಸತ್ತ ಹೋಗ್ಕೆ ಇಲ್ಲಂದ್ರೆ ನನ್ನ ಮೂರು ಉಂಗುರಗಳು. ಹಾಂ, ಅದಾವ ಇಲ್ಲೇ ಉಂಗುರ. ಗೈಸ್, ಸೊ ಹೋಗೋಣಂತೀಗ, ಪಟ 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 ಹೋಗೋಣಂತೀಗ. ಇಲ್ಲೇ ಮ್ಯಾಪ್ ಇನ್ನೂ ಹಾಕಿಲ್ಲ. ಇಲ್ಲೇ ನೋಡಂತಡ್ರಿ, ಮ್ಯಾಪ್ ರೇಡಿಯೋ ಯಾಕೆ ಬರತೈತಿ? ಏನು ನಡೀತೈತಿ ಇಲ್ಲಿ? 448 ಕಿಲೋಮೀಟರ್ಸ್ ಆಗೈತೆ ನೋಡ್ರಿ ಪುಣಾ ಬಿಟ್ಟಾಗಿಂದ. ಆ್ಯಂಡ್ ಇಲ್ಲೇ ಹವಾ ಐತಿ ಗಾಡ್ಯಾಗ. ಓಕೆ, ಚಲೋ, let's go. ಹೊಸ ಡ್ರೆಸ್ ಹಾಕೊಂಬಂದು ಭಾರಿ ಭಾರಿ ಕಾಣಂತ ಐಶ್ವರ್ಯ. ಹೌದು, ಹೇಳಿದ್ನಿಲ್ಲ, ನಂಗೆ ಗೊತ್ತಿತ್ತು ಈ ಕಲರ್ ನಿಂಗೆ ಸೂಟ್ ಆಕತ್ತಂತ.
ಗದ್ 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 ನಡ್ಗಾಕತ್ತೆ, ತ್ರಾಸ ಆಗಾಕತ್ ನನಗ, ನಡ್ಗಾಕತ್ತೆ. ನನಗ ಲಘು ಹೋಗಿ ಹಾಸಿಗೆ ಹಿಡ್ಕೊಂಡ್ ಮಕ್ಕೋಬೇಕಪ್ಪ ಅಂತ ಅನಸ್ತ.
ರೀ ನೋಡೋಣ ಅಂತ ಡುಮಾಸ್ ಬೀಚ್, ಡುಮೂಸ್ ಬೀಚ್ ಹಂಗ ಮಷ್ಕರಿ ಮಾಡಕ್ ಬಂದೇವಿ ಇಲ್ಲೇ.
ಗಾಗಲ್ಸ್ ಅದಾವಿಲ್ಲೇ ನನ್ನ ಫೇವ್ರೇಟ್.
ಬ್ಯಾಡ ಬೇಡ, ಇವನ್ ಗಾಗಲ್ ಸಾಕ, ಅವೆಲ್ಲ ಚಪ್ರಿ ಗಾಗಲ್ ಬ್ಯಾಡ ನಮಗ. ಯಾಕಂತ ಬಂದೇವ್ರಿ ಇಲ್ಲೇ ಸೂರತ್ದು ಗುಜರಾತದ ಬೀಚ್ಗಳು ಹೆಂಗಿರ್ತಾವ ಅಂತೇಳಿ. ಅಷ್ಟೇನ ಹಿಂಗೆ ಕ್ಲೀನ್ ಹಿಂಗೆ ಗೋವಾನಂಗದು ಅನ್ಸಂಗಿಲ್ಲ. ಆ್ಯಂಡ್ ನೋಡಿದ್ರಿ ಇಲ್ಲೆಲ್ಲ ಜನ ಜಾತ್ರೆ ಐತದು ಮಧ್ಯಾಹ್ನ ಬಿಸಿಲಾಗ. ಮಧ್ಯಾಹ್ನ ಆಗಿಲ್ಲ, ಬಟ್ 11:30 ಸುಮಾರು ಆಗೈತಿ ಈಗ. ನೋಡ್ರಿ ಈಗ ಐಶ್ವರ್ಯ ಆ ಡ್ರೆಸ್ ತೆಗೆದು ಇನ್ನು ಚೂಡಿದಾರ್ ಹಾಕೊಂಬಂದು. ನಮಗೇನು ಗೊತ್ತಿತ್ತ ಗುಡಿಗೆ ಬರ್ತೇವಂತ. ಗುಡಿ ಆಗ ಅದನ್ನ ಹಾಕೋಬಾರ್ದು ಇದನ್ನ ಹಾಕೋಬಾರ್ದು ನಾಲ್ಕು ಜನ ಕಮೆಂಟ್ ಹಾಕಿರ್ತಾರೆ. ಹಂಗೆ ಇತ್ತು ಕರೆ, ಅಲ್ಲಿ ಮನುಷ್ಯಾರ್ದಿತ್ತ, ಇಲ್ಲ ಅಷ್ಟ ಒಂಟಿದೈತಿ. ಆ್ಯಂಡ್ ನೋಡ್ಬೋದು. ಏ ಅದನ್ನ ಆಡು ನಾನು ಇದನ್ನ ಇದ door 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 ಕಿತ್ನೆ ಗಾಯ್ ಬಾಯ್. ಸೊ ಸ್ನೇಹಿತರೆ, ಇವಾಗ ಇದನ್ನ ಹೊಡೆಯೋರದ ನಾವು ಈ ಗಾಡಿ ಗಾಡಿ ಎಲ್ಲ ಅದಕ್ಕೆ ಏನಂತಾರೆ, ಆಫ್ ರೋಡಿಂಗ್ ಅವಕ್ಕೇನೋ ಅಂತಾರಲ್ಲ, ಹೆಸರು ನೆನಪಾಗವಲ್ತು ನನಗೆ. ತುಂಬಾಸ್ ಗಾಡಿ. ಆಲ್ರೈಟ್ ಸ್ನೇಹಿತರ, ಸೊ ಈಗ ಮೂರು ಮಂದಿ ಕೂಡಿ ಆಫ್ ರೋಡಿಂಗ್ ಹೊಂಟೇವಿ ಈಗ. ನೋಡ್ರಿ ಇದು ಗಾಡಿ, ಇದು ನಮ್ದು ಬರ್ರ ಬಾರ್ಡ್ರ್ ಗಾಡಿ. ಇದಕ್ಕೆ ಏನಂತಾರ ನಂಗೆ ನೆನಪಾಗೋಲ್ತ. ಈಗ ನಾವೊಂದ್ ಗಾಡಿ ಆಗದೇನಿ, ಆಮೇಲೆ ನಮ್ಮ ಅಬ್ಯಾ ಒಂದ್ ಗಾಡಿ ತಗೋತಾನ. ಹಳದಿ ಗಾಡಿ ಕೆಂಪು ಗಾಡಿ ತಗೊಂಡು ಏನ್ ಅಬ್ಯಾ ಪಾವ್ ಪಾವ್ ಅಂತ ಎಲ್ಲ ರಾಡಿ ಕಣ್ಣಕ್ ಕಾಣ್ತಿರ್ಬೇಕು. ಇದು ಕೊಳಚಿ ರಾಡಿ ಅಲ್ಲಿದು ಬ್ಲ್ಯಾಕ್ ಸ್ಯಾಂಡ್ ಅಂತೇನೋ ಇದು. ಐಶ್ವರ್ಯ ಅವ್ರ ಕಲಿಗೆ ಹೇಳತ್ತಿದ್ದ, ಯಾಕಂದ್ರೆ ಲೋಕಲ್ ಐಟವ. ನೋಡಪ್ಪ ಬ್ಲ್ಯಾಕ್ ಸ್ಯಾಂಡ್. ಈಗ ಇದ ನೋಡ್ರಿ ಗುಡಿ, ನಾವು ಹೋಗಿ ಬಂದಿದ್ದೆ, ಹೋಗಿ ನಮಸ್ಕಾರ ಮಾಡಿ ಬಂದ್ವಲ್ಲ.
ಅಂಬಾರಿ ಮೇಲೆ ಹತ್ತಿರೇನ?
ಅಯ್ಯೋ ಹೌದಾ, ಅಂಬಾರಿ ಭಾರಿ ಐತ್ ನೋಡ್. ಅದ್ರ ಮೇಲೆ ಯಾಕ ಏ ಅಪ್ಪ ಆನಿ ಹಿಂಗ ಇತ್ತು ಮಾರಾಯ. ಈಗ ನಂಗೆ ಇದ್ರಾಗ ಹೆದ್ರಿಕ್ ಬರಂಗಿಲ್ಲ, ಯಾಕೆ ಗೊತ್ತೈತನ, ಸೀದಾ ಹೊಂಟೈತಿ ಆನಿ, ಹತ್ತುದು ಇಳಿದು ಎಲ್ಲಿ ಹೇಳ ಗುಡ್ಡ ಹಚ್ಕೊಂಡ್ ಹೊಂಟಾರ. ಆ ವ್ಲಾಗ್ ನೋಡಿ ನೀ ಹುಚ್ಚ ಹಾಕಿ. ಬ್ಲ್ಯಾಕ್ ಸ್ಯಾಂಡ್
ಹೋಗ್ಬೇಡ್ರಿ ಒಳಗ.
ಇಲ್ಲ ಇಲ್ಲ, ಗಟ್ಟಿ ಐತಿ ಬಾ, ಬಾ, ಗಟ್ಟಿ ಐತಿ ಬಾ, ಗಟ್ಟಿ ಐತಿ ಬಾ.
ಗಟ್ಟಿ ಐತದ, ಗಟ್ಟಿ ಐತಿ, ಪೂರ್ತಿ ಗಟ್ಟಿ. ಬಿಸಿಲು ಭಾಳ ಐತಿ, ಸನ್ಸ್ಕ್ರೀನ್ನ ಭಾಳ ಹಚ್ಕೊಂಡಿದ್ದು, ಸ್ವಲ್ಪ ಹಚ್ಕೊಂಡ್ರೆ ಬಟ್ ಹಚ್ಕೊಂಡಿದ್ದು ಯೂಸ್ ಆತ. ಏನಾರ ತಂಪು ಬೇಕಾಗಿತ್ತು, ಬಟ್ ಎಳ್ನೀರ ಕುಡಿಯುವಂತ. ಗುಜರಾತ್ದಾಗ BRC ಹಂಗಂತೇಳಿ ರಸ್ತೆದಾಗ ಮಾರತ್ತಾರ್ರಿ. ಹಾ ಬೇ, ರಸ್ತೆದಾಗ ಮಾರತ್ತಾರ. ಸೊ ಬ್ಯಾಕ್ ಟು ಅವರ್ ಗಾಡಿ, ಹಿಡಿ ನನ್ನ ಬಾಡಿ.
ಈ ವ್ಲಾಗನ್ನ ಇಲ್ಲಿಗೆ ಮುಗ್ಸತ್ತೀನಿ ರೀ. ಇಲ್ಲಿವರೆಗೂ ನೋಡಿರಂತಂದ್ರೆ ನಿಮಗೆ ಇಷ್ಟ ಆಗಿರಬೇಕು. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಏನೇನೋ ಅಭಿಪ್ರಾಯ ಇದ್ರೆ ಕಮೆಂಟ್ ಸೆಕ್ಷನಾಗ ಹೇಳ್ರಿ ಅಂತ ಹೇಳ್ತಾ, ಸೊ ನಾಳೆ ಮತ್ತೊಂದು ವ್ಲಾಗ್ ಜೊತೆಗೆ ಸಿಗ್ತೀನಿ. Until then, have a good day. Love you all. Bye.